ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಗೆ ನಮಸ್ಕಾರಗಳು. ಹಾಗೆ ವೇದಿಕೆ ಮೇಲಿರುವಂಥ ನನ್ನ ಮೆಚ್ಚಿನ ಸ್ನೇಹಿತ ಕೆ ಕೆ ಅಂತಲೇ ಕರಿತೇವೆ ನಾವು, jayanthi ಮಗ ಕೃಷ್ಣಕುಮಾರ್. ನನ್ನ ಅವರ ಒಡನಾಟ ಇನ್ನು ಮುಂದೆ ಒಂದು 2 ನಿಮಿಷದಲ್ಲಿ ಹೇಳ್ತೀನಿ. ಹಾಗೆ ನಮ್ಮ ಪತ್ರಿಕೆಯಲ್ಲೇ ಇದ್ದು ಲಂಕೇಶ್ ಗರಡಿಯಲ್ಲಿ ಬೆಳೆದು ಅದಾದ ನಂತರ ಒಂದು ದೊಡ್ಡ ಪತ್ರಕರ್ತರಾಗಿ ಬೆಳೆದಂಥ ಸಮೀಯುಲ್ಲಾ ಶರೀಫ್ ಅವರಿಗೆ, ಮತ್ತು ನನ್ನ ಅಣ್ಣ ಅಂತ ಹೇಳೋಕ್ಕಾಗಲ್ಲ, ನನಗಿಂತ ಯಂಗಿರಬೇಕು shanay ಅವರು, ನನ್ನ ತಮ್ಮ, ನನ್ನ ಸಹೋದರ ಅಂತ ಹೇಳ್ಬೋದು ಅವ್ರಿಗೆ, ಮತ್ತು ನನ್ನ ಅಕ್ಕನಿಗೆ ಕವಿತಾ ಲಂಕೇಶ್ ಅವ್ರಿಗೆ, ಮತ್ತು ನಮ್ಮೆಲ್ಲರ ಏನಂತಾರೆ youngster super star and mister perfectionist Ramesh ಅವರಿಗೆ, ಮತ್ತು ಹಿರಿಯ ನಿರ್ಮಾಪಕರು ರಾಷ್ಟ್ರ ಪ್ರಶಸ್ತಿ ವಿಜೇತರು ರಾಕ್ಲೈನ್ ವೆಂಕಟೇಶ್ ಅವರಿಗೆ ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಶುಭ ಸಂಜೆ. ಮತ್ತು ಎರಡೆರಡು ನಿಮಿಷ ತಗೊಳ್ತೀನಿ, ಯಾಕೆ ಅಂತಂದರೆ ಒಂದು ಕಾರ್ಯಕ್ರಮದಲ್ಲಿ ಕೊನೆಯಾದಾಗ ಮಾತಾಡಬಾರ್ದಂತೆ, ಮತ್ತು ಒಂದು ಸಂಸಾರದಲ್ಲಿ ಕೊನೆ ಮಗನಾಗಿ ಹುಟ್ಟಬಾರ್ದಂತೆ. ಯಾಕಂದ್ರೆ ಕಾರ್ಯಕ್ರಮದಲ್ಲಿ ಎಲ್ಲ ಮಾತಾಡಿ ಮುಗಿಸ್ಬಿಟ್ಟಿರ್ತಾರೆ. ಮತ್ತು ಮಗನಾಗಿ ಇಬ್ರು, ಅದು ಹೆಣ್ಣು ಮಕ್ಕಳು ಗಂಡು ಮಕ್ಕಳ ಥರನೇ ಇದ್ರು, ಅವ್ರಿಗೆಲ್ಲ ಪ್ರೀತಿ ಕೊಟ್ಬಿಡ್ತಾರೆ. ಸೊ ಕೊನೆ ಮಗನಾಗಿ ಹುಟ್ಟಿದಾಗ ಒಂದ್ ಸ್ವಲ್ಪ ಪ್ರೀತಿ ಎಲ್ಲ ಕಡಿಮೆ ಆಗಿರುತ್ತೆ ಅಷ್ಟೊತ್ತಿಗೆ. ಕವಿತಾ ಇಲ್ಲ ಅಂತಾಳೆ, ಆದ್ರೂ ಕೂಡ ಅದು ನಿಜ. ಸೊ ಈ ಕಾರಣಕ್ಕೆ ಒಂದು ಈಗಾಗಲೇ jayanthi ಮೇಡಮ್ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಮಾತಾಡೋಕ್ಕೂ ಮುಂಚೆ 1 ಗಂಟೆ ಕಾಲ ಹಾಡುಗಳು ನೋಡಿದೀವಿ, ಮತ್ತು ನಮ್ಮ ಸಮೀರಾ ಅವರು ಅದ್ಭುತವಾಗಿ ನಿರೂಪಣೆ ಮಾಡಿದ್ದಾರೆ, jayanthi ಮ್ಯಾಮ್ ಬಗ್ಗೆ ಎಲ್ಲ ಹೇಳಿದ್ದಾರೆ. ಮತ್ತು ನನ್ನ ಮತ್ತು jayanthi ಮ್ಯಾಮ್ ಅವರ ಸಂಪರ್ಕ ಹೆಚ್ಚಿಲ್ಲದೆ ಇದ್ರೂ ಕೂಡ ಅದು ನಾನು ಬೆಳೀತಾ ಇರೋ ಸಂದರ್ಭದಲ್ಲಿ ನಮ್ಮಪ್ಪ ನಮ್ಮಮ್ಮ ಕಪಾಲಿ ಥಿಯೇಟ್ರಿಗೆ ಮತ್ತು ಸಂತೋಷ್ ಥಿಯೇಟ್ರಿಗೆ ಈ ಥರ ಸಿನಿಮಾಗಳಿಗೆ ಕರ್ಕೊಂಡು ಹೋದಾಗ ನಾನು jayanthi ಸಿನಿಮಾಗಳನ್ನ ನೋಡಿ ದೊಡ್ಡವನಾದೆ ಅಂತ ಹೇಳ್ಬೋದು. Of course in the literal sense, ತಪ್ಪು ತಿಳ್ಕೊಬೇಡಿ. ಅದು <laughs> ದೊಡ್ಡವನಾದ್ವಿ, ಬೆಳೆದ್ವಿ, ಮತ್ತು ಈ ಥರ ಅವರ ಸಿನಿಮಾಗಳು ನೋಡಿಕೊಂಡು ನಾವೆಲ್ಲ ಇನ್ಸ್ಪೈರ್ ಆದವರು. ಮತ್ತು ಅದಾದ ನಂತರ ನಾನು ಪತ್ರಿಕೋದ್ಯಮಕ್ಕೆ ಬಂದೆ. ಅಷ್ಟೊತ್ತಿಗೆ jayanthi ಮ್ಯಾಮ್ ಅವರು ರಾಜಕೀಯದಲ್ಲಿದ್ದರು. ರಾಜಕೀಯದ ಆದಮೇಲೆ ರಿಟೈರ್ ಆದರು. ರಿಟೈರ್ ಆದಾಗ ಅವಾಗ ನನಗೆ ಹೆಚ್ಚು ಸಂಪರ್ಕದಲ್ಲಿದ್ದರು ಆಗ. ಯಾಕೆ ಅಂತಂದರೆ ಕವಿತಾ ಮನೆ ಹತ್ರ ಒಂದು ರೋಡ್ ಪಕ್ಕದಲ್ಲೇ ಇದ್ದರು, ಅವಾಗ ಸಂಪರ್ಕದಲ್ಲಿದ್ದರು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕೆ ಕೆ ಅವರು is a man of few words. ಆದರೆ ಒಂದು ಸಂತೋಷ್ ಕೂಟದಲ್ಲಿ ಸಿಕ್ಕಿದಾಗ ಅವ್ರಿಗಿಂತ ಬೆಸ್ಟ್ ಕಂಪನಿ ಇನ್ನೇನೂ ಇಲ್ಲ, ಬೇರೆದಿಲ್ಲ. ಅವರು ಒಬ್ಬ ಮಗನಾಗ ಅಷ್ಟೇ ಅಲ್ಲ, ನಾನು ಅನ್ನೋ ಸೀರಿಯಸ್ ನೋಟ್, ಒಬ್ಬ jayanthi ಮೇಡಮ್ಗೆ ಒಂದು ತಂದೆ ಆಗಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ. ಯಾಕೆ ಅಂತಂದ್ರೆ ಕೊನೆ ದಿನಗಳಲ್ಲಿ shanay ಅವ್ರು ಹೇಳ್ದಂಗೆ lovely but lonely, lonely ಅನ್ನೋದು ಒಂದು ಕೋಟ್ಸಲ್ಲಿ ಹೇಳ್ಬೇಕು. ಅದು ಲೋನ್ಲಿ ಆಗಿದ್ದಾಗ ಆ ಲೋನ್ಲಿನೆಸ್ನ ದೂರ ಮಾಡಿದ್ದು ವ್ಯಕ್ತಿ ಬೇರೆ ಯಾರು ಅಲ್ಲ, ಕೆ ಕೆ ಕೃಷ್ಣಕುಮಾರ್ ಅಂತ ಹೇಳ್ಬೇಕು. ಅದು ರಮೇಶ್ ಅವ್ರು ಹೇಳಿದ್ರು ಲೋನ್ಲಿ ಅಂದ್ರೆ ಏನು ಎತ್ತ ಅಂತ ಅಂದ್ಬಿಟ್ಟು. ನಾನು ನೋಡ್ದಂಗೆ ಒಬ್ಬ ನಿರ್ದೇಶಕನಾಗಿ, ಒಬ್ಬ ಪತ್ರಕರ್ತನಾಗಿ, ಸೂಪರ್ ಸ್ಟಾರ್ಸ್ಗಳಾದ್ಮೇಲೆ ಪ್ರತಿಯೊಬ್ಬರು ಆ ಸೂಪರ್ ಸ್ಟಾರ್ಸ್ ಅಲ್ಲಿ ಅಟ್ಲೀಸ್ಟ್ 99% ನಮ್ಮ ರಮೇಶ್ ಅವರು ಸಾಮಾನ್ಯ ಜನರಲ್ಲಿ ಮಿಂಗಲ್ ಆಗ್ತಾರೆ, ಸಾಮಾನ್ಯ ಜೊತೆ ಸಂಪರ್ಕ ಇಟ್ಕೊಂತಾರೆ, ಪತ್ರಕರ್ತರ ಜೊತೆ ಫ್ರೆಂಡ್ ಆಗಿರ್ತಾರೆ. ಆದ್ರೆ ಒಂದು 99% ಅಷ್ಟು ಆರ್ಟಿಸ್ಟ್ಗಳು ಲೋನ್ಲಿ ಆಗಿರ್ತಾರೆ. ಯಾಕೆಂದ್ರೆ ಆರ್ಟಿಸ್ಟ್ ಅಷ್ಟಲ್ಲ, ಸೂಪರ್ ಸ್ಟಾರ್ಗಳು. ಒಂದು ಉದಾಹರಣೆ ಕೊಡ್ತೀನಿ ಅದಕ್ಕೆ. ನಾನು ಬಾಂಬೆನಲ್ಲಿ ಹಿಂದಿ ಸಿನಿಮಾ ಮಾಡ್ತಾ ಇರ್ಬೇಕಾದ್ರೆ rajesh kanna ಅವರು ಆಗ ರಿಟೈರ್ ಆಗಿದ್ರು. ಸೂಪರ್ ಸ್ಟಾರ್ ನಿಮ್ಗೆಲ್ಲ ಗೊತ್ತಿದೆ, ರಕ್ತದಲ್ಲಿ ಬರಿತಾ ಇದ್ದಂತ ಒಂದು ಲೆಟರ್ಗಳು ಆ rajesh ಕನ್ನಾಗೆ. ಅವ್ರಿಗಿಂತ ದೊಡ್ಡ ಸೂಪರ್ ಸ್ಟಾರ್ ಇನ್ನಿರ್ಲಿಲ್ಲ ಯಾರು. ಹುಡುಗಿಯರು ಆ ಥರ ಲವ್ ಮಾಡ್ತಾ ಇದ್ರು. ಅದ್ರಲ್ಲಿ ಕವಿತಾ ಕೂಡ ಒಬ್ಳು rajesh ಕನ್ನನ ಲವ್ ಮಾಡ್ತಾ ಇದ್ದು ಮತ್ತು ರಕ್ತದಲ್ಲಿ ಗೌರಿ ಕವಿತಾ ಲೆಟರ್ಸ್ ಬರ್ದಿದ್ರು. ಸೊ ಈಗ ಗೌರಿ ಬರ್ದಿದ್ಲು, ನೀನ್ ಬರ್ದಿಲ್ಲ, ಯಾಕಂದ್ರೆ ನೀನು ಅಷ್ಟೊತ್ತಿಗೆ ಬೇರೆ ಒಂದು ಕಂಟೆಂಪ್ರರೀಸ್ ಚೇಂಜ್ ಆಗಿದ್ರು ಅವಾಗ. ಸೊ ಈ ತರ ಇದ್ದಿದ್ದ ಸಂದರ್ಭ ನಾವೆಲ್ಲ rajesh kanna ನೋಡಿದೀವಿ. ಅದಾದ ನಂತರ ರಿಟೈರ್ ಆದ ನಂತರ ಅವ್ರ ಪಕ್ಕದ ಮನೆಯಲ್ಲಿ ನನ್ನ ಸ್ಕ್ರಿಪ್ಟ್ ರೈಟರ್ ಒಂದು ಫ್ಲಾಟ್ ಅಲ್ಲಿ ಉಳ್ಕೊಂಡಿದ್ದ. ಅಲ್ಲಿ ನಾವು ಬಾಲ್ಕನಿಯಲ್ಲಿ ಬಂದು ನೋಡ್ತಾ ಇದ್ದಾಗ ಕೆಲಸ ಇರಲಿಲ್ಲ rajesh kanna ಅವ್ರಿಗೆ. ಅವಾಗ ಏನ್ ಮಾಡ್ತಾ ಇದ್ರು ಅಂದ್ರೆ, ದೊಡ್ಡ ಬಂಗ್ಲೆ, ಅದಾದ ನಂತರ ಅಕ್ಷಯ್ ಕುಮಾರ್ ತಗೊಂಡ್ರು, ನಿಮ್ಗೆಲ್ಲ ಗೊತ್ತಿದೆ. ಆ ಬಂಗ್ಲೆ ಆಚೆ ಬಂದು ಮೇಕಪ್ ಹಾಕೊಂಡು ರೆಡಿ ಆಗಿ ಶೂಟಿಂಗ್ಗೆ ಬಂದು ಓಪನ್ ಟಾಪ್ ಕಾರ್, ಕೆಂಪು ಕಾರಲ್ಲಿ ಕೂತ್ಕೊಂಡು ಒಂದು ಡ್ರಿಂಕ್ ಫಿಕ್ಸ್ ಮಾಡ್ಕೊಂಡು 9 ಗಂಟೆ ಬೆಳಿಗ್ಗೆ ನಾನು ಇವಾಗ ಶೂಟಿಂಗ್ ಹೋಗ್ತೀನಿ ಅಂತ ಸಾಯಂಕಾಲದ ತನಕ ಶೂಟಿಂಗ್ ಅಲ್ಲಿ ಇದೀನಿ ಅಂತ ಆಕ್ಟ್ ಮಾಡ್ತಾ ಇದ್ರು. ಯಾಕೆ ಅಂತಂದ್ರೆ that is loneliness. ಒಂದು ಸೂಪರ್ ಸ್ಟಾರ್ ಆದಾಗ ಒಂದು ಸಾಮಾನ್ಯರ ಜನ ಸಂಪರ್ಕ ಅವ್ರು ಮಾಡೋಕ್ಕಾಗಲ್ಲ. ಯಾಕಂತಂದ್ರೆ ಬಂದು ಸಾಮಾನ್ಯ ಜೊತೆ ಕೂತ್ಕೊಳ್ಳೋಕ್ಕಾಗಲ್ಲ, ಸಂಪರ್ಕ ಮಾಡೋಕ್ಕಾಗಲ್ಲ. ಇವತ್ತಿನ ದಿನಗಳಂತೂ ನೋಡಿದೀರ, ಸೆಲ್ಫಿಗಳ ಯುಗ ಇವತ್ತು. ಸೊ ಆ ಕಾಲದಲ್ಲಿ, ಆ ಸಮಯದಲ್ಲಿ ಅಫ್ಕೋರ್ಸ್ ನಮ್ಮ jayanthi ಮೇಡಮ್ ಅವರು ಯಾವುದೇ ಒಂದು ಸೂಪರ್ ಸ್ಟಾರ್ ಪುರುಷರಕ್ಕಿಂತ ಕಡಿಮೆ ಇಲ್ಲ ಅಂತ ಹೇಳ್ಬೇಕು. ಯಾಕಂತಂದ್ರೆ ಅವ್ರದೇ ಆದ ಒಂದು ದೊಡ್ಡ ಸ್ಥಾನವನ್ನ ಪಡೆದಿದ್ರು ಮತ್ತು ಒಂದು ಪುರುಷರ ಯುಗದಲ್ಲಿ ಅವರು ಒಂದು ಮಹಿಳೆಯಾಗಿ ಒಂದು ಸ್ಥಾನ ಮಾಡ್ಕೊಂಡಿದ್ದು ಮತ್ತು ಮಾಡಿದ ಸಿನಿಮಾಗಳು, ಅದು ಪೌರಾಣಿಕ ಇರ್ಬೋದು, ಐತಿಹಾಸಿಕ ಇರ್ಬೋದು, ಮತ್ತು ನಮ್ಮ ಸಮೀಯುಲ್ಲಾ ಶರೀಫ್ ಹೇಳ್ದಂಗೆ ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಇರ್ಬೋದು. ಅದು ಇನ್ನೊಂದು ನಾನು ಇಲ್ಲಿ ಮುಖ್ಯವಾಗಿ ಇನ್ನೊಂದು ಪಾಯಿಂಟ್ ಹೇಳ್ತೀನಿ. ಎಲ್ಲರೂ ನಮ್ಮ ಪತ್ರಕರ್ತರಾಗ್ಲಿ, ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಾಗ್ಲಿ ಪತ್ರಕರ್ತರು, ಶರ್ಮಿಳಾ ಟ್ಯಾಗೋರು ಭಾರತದಲ್ಲಿ first bold and beautiful lady, 67ನೇ ಇಸ್ವಿಯಲ್ಲೇ ಸ್ವಿಮ್ ಸೂಟ್ ಧರಿಸಿದ ಒಂದು ಹುಡುಗಿ ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಆಗಿ ಅಂತ ಎಲ್ಲರೂ ಪ್ರೊಜೆಕ್ಟ್ ಮಾಡ್ತಾರೆ. ಆದರೆ ನಮ್ಮ ರೀಜನಲ್ ಪ್ರಾದೇಶಿಕ ಸಿನಿಮಾಗಳಲ್ಲಿ ಒಂದು ಸೂಪರ್ ಸ್ಟಾರ್ ಇರ್ತಾರೆ ಅನ್ನೋದು ಮರ್ತು ಬಿಡ್ತಾರೆ ನಮ್ಮ ರಾಷ್ಟ್ರೀಯ ಪತ್ರಕರ್ತರು. 65ರಲ್ಲೇ jayanthi ಸ್ವಿಮ್ ಸೂಟ್ ಹಾಕೊಂಡು ಮಿಂಚಿ ಎಲ್ಲರ ನಮ್ಮಂತ ಯುವಕರ ಒಂದು ಹೃದಯಗಳನ್ನ ಗೆದ್ದಂತ jayanthi ಅವ್ರಿಗೆ ಅಫ್ಕೋರ್ಸ್ ನಾವು ಬೇಷ್ ಅನ್ಬೇಕು. ಯಾಕಂದ್ರೆ ಆ ಕಾಲದಲ್ಲಿ 65ರಲ್ಲಿ ಯಾರು ಹಾಕೊಂತ ಇದ್ರು ಸ್ವಿಮ್ ಸೂಟ್ ಹಾಕೊಂಡು ಬೋಲ್ಡ್ ಆಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಅಶೋಕನಲ್ಲಿ ಸ್ವಿಮ್ಮಿಂಗ್ ಮಾಡೋದು ಕಷ್ಟ ಇತ್ತು. ಅಶೋಕ ಹೋಟ್ಲ್ ಇತ್ತವಾಗ ಸ್ವಿಮ್ಮಿಂಗ್ ಮಾಡೋದಕ್ಕೆ ಹುಡುಗಿರು ಬರ್ತಾ ಇರಲಿಲ್ಲ ಸ್ವಿಮ್ಮಿಂಗ್ ಮಾಡೋದಕ್ಕೆ ಸ್ವಿಮ್ ಸೂಟ್ ಹಾಕೊಂಡು. ಅಂಥದ್ರಲ್ಲಿ ಕ್ಯಾಮ್ರಾ ಮುಂದೆ ಒಂದು ಸ್ವಿಮ್ ಸೂಟ್ ಹಾಕೊಂಡು ಬಂದು ಬೋಲ್ಡ್ ಆಗಿ ಗೆದ್ದಿದಾರಲ್ಲ, ಅದಕ್ಕೆ ನಾವು ಪ್ರಶಂಸೆ ಪಡಲೇಬೇಕು, jayanthi ಅವ್ರಿಗೆ ಬೇಷ್ ಅಂತ ಹೇಳಬೇಕು. ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ 2 ನಿಮಿಷ ತಗೊಂತೀನಿ ನಾನು. jayanthi ಮೇಡಮ್ ಬಗ್ಗೆ ಜಾಸ್ತಿ ಮಾತಾಡದೇ ಇದ್ರು ಅವ್ರ ಸಿನಿಮಾಗಳು ಗೊತ್ತಿದೆ ಅಷ್ಟೇ ಹೊರತು ಈ ಆತ್ಮಕಥೆ ಹೇಗೆ ಹುಟ್ಟಿತು ಅನ್ನೋದಕ್ಕೆ ಒಂದೆರಡು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಅದು ಆತ್ಮಕಥೆ ಯಾಕೆ ಹುಟ್ಟಿತು ಅನ್ನೋದಕ್ಕೆ, ಲಂಕೇಶ್ ಇಲ್ದಿದ್ದ ಒಂದು ಲಂಕೇಶ್ ಪತ್ರಿಕೆ ಅವಾಗ 2000ನೇ ಇಸ್ವಿನಲ್ಲಿ ನಮ್ಮಪ್ಪ ತೀರ್ಕೊಂಡ್ರು ಜನವರಿಯಲ್ಲಿ. ಅವಾಗ ನನಗೆ ಮತ್ತು ಗೌರಿಗೆ ಪತ್ರಿಕೆ ಮಾರೋದೇ ಚಾಲೆಂಜಿಂಗ್ ಆಗಿತ್ತು. ಅಂತ ಸಮಯದಲ್ಲಿ ಪತ್ರಕರ್ತರನ್ನ ಪತ್ರಿಕೆ ಓದುಗರನ್ನ ಮತ್ತೆ ಅಡಿಕ್ಟ್ ಮಾಡಬೇಕು. ಪ್ರತಿ ವಾರ ಅವ್ರ ಜೋಬಲ್ ದುಡ್ಡು ತೆಗೆದು ಒಂದು ಅಂಗಡಿಗೆ ಹೋಗಿ ಪತ್ರಿಕೆ ಕೊಂಡ್ಕೊಳ್ಳೋದು ತುಂಬಾ ಕಷ್ಟ ಇತ್ತು. ಯಾಕೆ ಅಂತಂದ್ರೆ ಲಂಕೇಶ್ ಪತ್ರಿಕೆ ಲಂಕೇಶ್ ಇಲ್ಲದೆ ಮಾರೋದಿದೆಯಲ್ಲ, ಯಾಕಂದ್ರೆ ಲಂಕೇಶ್ ಅವರು ಅವರ ಬರೆದಿದ್ದ ಶೈಲಿ ಒಂದು ಡಿಫ್ರೆಂಟು ಮತ್ತು ಅವರ ಸಾಹಿತ್ಯ ಮತ್ತು ಅವರ ಬರವಣಿಗೆ ಒಂದು ನಾಟ್ತಾ ಇತ್ತು. ನಾನೊಂದು ಕನ್ನಡ ಭವನಲ್ಲಿ ಡೆಲ್ಲಿಯಲ್ಲಿ ಸಿಕ್ಕಿದಾಗ ನನಗೆ ಒಂದು ಸರ್ ಸಿದ್ದರಾಮಯ್ಯ ಸರ್ ಒಂದು ಲಕ್ಷ್ಯ ಕೊಟ್ಟರು, ನಿನಗೆ ಗೊತ್ತಿಲ್ಲ ಲಂಕೇಶು ಯಾವ ಥರ ಡಿಫ್ರೆಂಟಾಗಿ ಪತ್ರಿಕೆ ತರ್ತಾ ಇದ್ರು, ಆ ಟೈಮಲ್ಲಿ ಯಾಕೆ ಮಾರಕ್ಕೆ ಸಾಧ್ಯವಾಯಿತು ಅಂದರೆ ಲಂಕೇಶ್ ಅವರ ಸಾಹಿತ್ಯ, ಲಂಕೇಶ್ ಅವರ ರಾಜಕೀಯ ವಿಶ್ಲೇಷಣೆ ಮತ್ತು ಲಂಕೇಶ್ ಅವರ ಪ್ರತಿ ವಾರ ಧಾರಾವಾಹಿಗಳು ಅಂತ. ಅದು ನಾವು ಎಲ್ಲೋ ಒಂದು ಕಡೆ ಶುರು ಮಾಡೋಣ ಅಂತ ನಾನು ಗೌರಿ ಒಂದು ಸಂಪಾದಕೀಯ ತಂಡದ ಒಂದು ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ಈ ಹಿಂದೆ 20ನೇ ವರ್ಷದ ಒಂದು ವಾರ್ಷಿಕೋತ್ಸವ ಲಂಕೇಶ್ ಅವರ ಒಂದು ನೇತೃತ್ವದಲ್ಲಿ ಆಗ್ತಾನೆ ನಡೆದಿತ್ತು. ಆಗ ಮಾನ್ಯ ಮುಖ್ಯಮಂತ್ರಿಗಳು ಭಾಗವಹಿಸಿದ್ರು, ಹಲವಾರು ರಾಜಕೀಯ ವ್ಯಕ್ತಿಗಳು, ಹಿರಿಯರು ಎಲ್ಲ ಬಂದಿದ್ರು ಅವತ್ತು. ಆ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಿದ್ಯಾರು ಅಂದ್ರೆ shanay ಅವರು. ಯಾಕೆಂದ್ರೆ ಅವ್ರಿಗೆ ಇದ್ದಿದ್ದು ಗುಡ್ will ಇತ್ತಲ್ಲ, ಬರೀ ಒಂದು ಫೋನ್ ಕಾಲ್ಗಳಲ್ಲಿ ಇಡೀ ಚಿತ್ರರಂಗದ ಒಂದು ಎಲ್ಲ ಆರ್ಟಿಸ್ಟ್ಗಳನ್ನ, ಡೈರೆಕ್ಟರ್ಸ್ನ, ಎಲ್ಲಾನು ಹೀರೋಗಳನ್ನ, ಹೀರೋಯಿನ್ಗಳನ್ನ ಒಂದು ಫೋನ್ ಕಾಲ್ ಮೂಲಕ ಕರ್ಸಿದ್ರು. ಅದನ್ನ ಆ ಕಾಂಟ್ಯಾಕ್ಟ್ಸು, ಆ ಗುಡ್ will ಆ shanay ನಾನು ನೋಡಿದ್ದೆ. ಅವರಲ್ಲಿ ಆ ಒಂದು ಸ್ನೇಹಜೀವಿ ಮತ್ತು ಗುಡ್ ಎಲ್ಲರ ಜೊತೆನೂ ಒಂದು ಇದ್ದಿದ್ದು ಒಂದು ಸಂಪರ್ಕ. ಅದರಲ್ಲಿ ನಮ್ಮ ಪ್ರೇಮ ಅವರು ಬಂದಿದ್ರು, ನೆನಪಿದೆಯೋ ಇಲ್ಲ ಗೊತ್ತಿಲ್ಲ, ಸೆನೆಟ್ ಹಾಲಲ್ಲಿ ನೀವು ಬಂದಿದ್ರಿ, shanay ಅವರೇ ಕರ್ಕೊಂಬಂದು ಫ್ರಂಟ್ ರೋನಲ್ಲಿ ಕೂಡಿಸಿದ್ರು. ಆಗ ನಾನು ಗೌರಿ ಮಾತಾಡ್ಬಿಟ್ಟು shanay ಅವ್ರ ಕಣ್ಣಲ್ಲಿ ಯಾಕೆ ದೊಡ್ಡ ದೊಡ್ಡ ನಟರ ಒಂದು ಆತ್ಮಕಥೆ ಬರೆಸಬಾರ್ದು. ಆದ್ರೆ ನನಗೂ ಗೌರಿಗೂ ಗೊತ್ತಿತ್ತು, ನಮ್ಮಪ್ಪ ಹೇಳಿದ್ರು 99% ಆತ್ಮಕಥೆಗಳು ಸುಳ್ಳು ಸುಳ್ಳು ಅಂತ ನಮ್ಮಪ್ಪ ಹೇಳೋರು. ಯಾಕೆ ಅಂತಂದ್ರೆ ಇದೇ ಸಮಯ ಅವ್ರು ಹೇಳಿದ್ರಲ್ಲ ಅದೇ ತರ ವೈಭವೀಕರಿಸ್ತಾರೆ, ಅದನ್ನ ಸುಳ್ಳುಗಳು ಮಾತಾಡ್ತಾರೆ, ಒಂದು ಸತ್ಯವನ್ನ ಹೇಳಲ್ಲ, ಒಂದು ನಿಷ್ಠೂರವಾಗಿ ಮಾತಾಡಲ್ಲ, ಒಂದು ವೈಭವೀಕರಿಸಿ ಪುಸ್ತಕನ ಇವತ್ತಿನ TRP ratings ತರ ಹಿಂದೆ ಆ ತರ ಬರೆಸ್ತಾರೆ ಪುಸ್ತಕನ ಅಂತ ಇತ್ತು. ಆದ್ರೆ ಅದನ್ನೆಲ್ಲ ಮೀರಿ shanay ಅವರು ಅವರ ಒಂದು ವಿಷ್ಣುವರ್ಧನ್ ಅವ್ರದ್ದು ಇರ್ಬೋದು, ವಿಷ್ಣುವರ್ಧನ್ ಸರ್ದು, ಮತ್ತು ಶಿವರಾಜ್ ಕುಮಾರ್ ಸರ್ ಇರ್ಬೋದು, ಮತ್ತು ಉಪೇಂದ್ರ ಅವ್ರು ಇರ್ಬೋದು, ರವಿಚಂದ್ರನ್ ಸರ್ ಅವ್ರದ್ದು ಇರ್ಬೋದು, ಪ್ರತಿಯೊಬ್ಬರದ್ದು ಅವರು ಹೇಳ್ದಂಗೆ ಅವ್ರದೇ ಒಂದು ಲೈಫೇನೆ ಒಂದು ಕಲರ್ಫುಲ್ ಆಗಿತ್ತು. ಪ್ರತಿಯೊಂದನ್ನು ಮಾಡಿ ನಮ್ಮ ಲಂಕೇಶ್ ಪತ್ರಿಕೆ ಮತ್ತೆ ಪ್ರತಿ ವಾರನೂ ಅಡಿಕ್ಟ್ ಆದಂಗೆ ಆ ಒಂದು ಧಾರಾವಾಹಿಗಳನ್ನ ಶುರು ಮಾಡಿ ಅದು ಸಕ್ಸಸ್ ಆಗಿ ಇವತ್ತು 4 ಪುಸ್ತಕಗಳು ತಂದಿದ್ದಾರೆ. 5ನೇ ಪುಸ್ತಕ ಇವತ್ತು ಬಿಡುಗಡೆ ಆಗ್ತಾ ಇದೆ. ಅದು ಎಂಥ ವಿಶೇಷವಾದ ಒಂದು ಮೀಟಿಂಗ್ ಅಂದ್ರೆ ಸಂಪಾದಕೀಯದಲ್ಲಿ ಗೌರಿ ಅದನ್ನು ತಂದಿದ್ದೆ. ಆಕ್ಚುಲಿ ಗೌರಿ ಲಂಕೇಶ್ ಇವತ್ತು ನೆನಪಿಸ್ಕೊಳ್ಳಬೇಕು ನಾವು. ಯಾಕಂತಂದ್ರೆ ಅವತ್ತು 4 ಜನ ಪುರುಷರು ತಂದಿದ್ದೀರಾ, ಮೊದಲೇ ನಿಮ್ ಪುರುಷರದ ಒಂದು ಸಮಾಜ ಇದು ಚಿತ್ರರಂಗ, ಈ ಮಧ್ಯದಲ್ಲಿ ಒಬ್ಬ ಮಹಿಳೆಯರು ತರಬೇಕು ನೀವು ಅಂತ ಪಟ್ಟಿಡಿದ್ಲು. ಅವಾಗ ಯಾರು ಮಹಿಳೆಯರು ತರಬೇಕಮ್ಮ ಅಂತಂದ್ರೆ ಒಬ್ಬ ಸೂಪರ್ ಸ್ಟಾರ್ ತರಬೇಕಲ್ಲ, ಸೇಲ್ ಆಗ್ಬೇಕಲ್ಲ ಅಂದಾಗ, ಇಲ್ಲ jayanthi ಮೇಡಮ್ ತರಬೇಕು ಅಂತ ಅಂದಾಗ jayanthi ಮೇಡಮ್ ಅವ್ರದ್ದು ತಂದಿದ್ದು ಎಷ್ಟು ಅದ್ಭುತವಾಗಿ, ಎಷ್ಟು ಸರಳವಾಗಿ ನಿರೂಪಣೆ ಮಾಡಿದ್ರು shanay ಅಂದ್ರೆ ಅಲ್ಲಿ ವೈಭವೀಕರಿಸೋದು ಬೇಕಾಗೇ ಇರಲಿಲ್ಲ. ಯಾಕಂದ್ರೆ ಅವ್ರ ಒಂದು ಜೀವನನೇ ಅಷ್ಟು ರೋಚಕವಾಗಿತ್ತು, ಅಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು, ಅಷ್ಟು ಕಲರ್ಫುಲ್ ಆಗಿತ್ತು, ಅಷ್ಟು ಗ್ಲಾಮರಸ್ ಆಗಿತ್ತು, ಅಷ್ಟು ನೋವಿನಿಂದ ಕೂಡಿತ್ತು. ಈ ಕಾರಣದಿಂದ ಅದು ಅದ್ಭುತವಾಗಿ ಸಕ್ಸಸ್ ಆಗಿ ಇವತ್ತು ಜಾಸ್ತಿ ಮಾತಾಡೋಕೆ ಹೋಗಲ್ಲ jayanthi ಅವರ ಪುಸ್ತಕದ ಬಗ್ಗೆ, ಯಾಕಂದ್ರೆ ನೀವೆಲ್ಲ ಕಾಸು ಕೊಟ್ಟು ಕೊಂಡ್ಕೋಬೇಕು, shanay ಅವ್ರಿಗೆ ವಾಪಸ್ ದುಡ್ಡು ಬರ್ಬೇಕು, ಪ್ರಿಂಟ್ ಮಾಡಿದ್ದಾರೆ, ಅದೆಲ್ಲ ಸೌರವ್ ಒಂದು ಪಬ್ಲಿಕೇಶನ್ ಸಕ್ಸಸ್ ಆಗಬೇಕು. ಸೊ ಈ ಕಾರಣದಿಂದ ಆ ಒಂದು ಪುಸ್ತಕ ಇವತ್ತು ಒಂದು ಪುಸ್ತಕದ ರೂಪದಲ್ಲಿ ಬಂದಿದೆ. ಒಂದು ಪ್ರತಿ ವಾರನೂ ಧಾರಾವಾಹಿಗೆ ಬಂದಿದ್ದು ಪುಸ್ತಕ ಇವತ್ತು ಒಂದು ಪುಸ್ತಕದ ರೂಪ ಕೊಟ್ಟಿದ್ದು ನಮ್ಮ shanay ಅವ್ರ ಮಗ ಸೌರವ್ ಪಬ್ಲಿಕೇಶನ್ಸ್ ಅವರು, ಅವ್ರಿಗೂ ಧನ್ಯವಾದ ಹೇಳಬೇಕು. ಮತ್ತು ಅವರ ಒಂದು behind every successful man ಇವತ್ತು ಇನ್ನೊಬ್ರು ನೆನೆಸ್ಕೋಬೇಕು, shanay ಅವರ ಒಂದು ಧರ್ಮಪತ್ನಿಯವರು, ಅವರು ಬಂದಿದ್ದಾರೆ ಇವತ್ತು. ಧರ್ಮಪತ್ನಿಯವರು ಅವ್ರಿಗೆ ಸಮಯ ಕೊಟ್ಟು ಈ ಪುಸ್ತಕಗಳೆಲ್ಲ ಪುಸ್ತಕ ರೂಪದಲ್ಲಿ ಅವರು ನೆನೆಸ್ಕೊಂತಲ್ಲ shanay ಅವರು. ಯಾಕೆ shanay?